शुक्र पूजा कर्म करिष्ये आगस्त जमा श्री गोत्र मोहन राम नाम पुष्पा नाम न्याह स्नेह रश्मि नाम न्याह पंकज राम नाम देशियाम स्वामी नमः और भाव और पंचाल बुद्धा नमः पूजा जा कर्म करिष्ये शीलस्नारे Bye. Uh -huh.

अफलापुष्पायाच पुष्पिने बृहस्पति प्रसोदास्ता मुंचं वहुमसलैया अफलापुष्पायाच पुष्पिने बृहस्पति प्रसोदास्ता मुंचं वहुमसलैया

ಸುದೋದದ್ವಸ್ನಾನ ಸ್ವರ್ಪಯಾವಿ ಗನ್ಧದ್ವಾರ ನುರಾರ್ಸ್ಯಾನ ನಿಷ್ಯಪುಷ್ಟಾನ ಕರಿಶಿನ ಇಶ್ವರಿಗು ಸರ್ವಭುದಾನ ಕಾಮಿಾಪ್ವಯ ಶಿಲ್ನಾ ಗನ್ಧೋದಗೆ ನಾಸ್ನಪಯಾವಿಯಾವಿಯಾವಿ� चित्र चित्र चितयत्तमस्मे चित्र चित्र चित्रतम भयोधाम चंद्रम रई पुरवीर अनुहत्तम चंद्र चंद्र अपि गुणते युवस्व कुंकुमोदकेन स्नपयामि योवां पुष्पं वेरा पुष्पवाप्तावा पशुमान भवति चंद्रमावा अपां पुष्पं पुष्पवाप्तावा पशुमान भवति पुष्पोदकेन स्नपयामि ఫల పంచామృత స్నాపన పూజానంతర ప్రత్యక్షమంగీలా चन्द्रमा वा अवां पुष्पं पुष्पवान् पशुमान् भवति ॐ राजाय प्रश्यसाहिने नमो वयं वै श्रवणाय कुर्महे समे कामान् कामकामाय वैद्यो नारायणो हरिः अकालमृत्युहरणं सरोव्यादिनिवारणं समग्रहपशमनं श्री आञ्जनेयस्वामी पादोदकम् ಪಾವನ ಶುಭಂ ಶ್ರೀರಾಮ ರಾಮ ರಾಮೇ ರಮೇ ರಾಮೇ ನಮಗೆ ಗೊತ್ತಿದ್ದಂಗೆ ನಮ್ಮ ಬಾಲ್ಯದ ನಾನು ಈ ಕ್ಷೇತ್ರಕ್ಕೆ ಬರ್ತಾ ಇದ್ವಿ ಅದರಿಂದ ನಡ್ಕೊಂಡು ಸದಾ ನಮ್ಮವರೇನೇ ಈ ಕಾರ್ಯಗಳನ್ನ ಕಲಾಪಗಳನ್ನ ಮಾಡಿಕೊಂಡು ಬರ್ತಾ ಇದ್ರು ಆಮೇಲೆ ಜೊತೆಯಲ್ಲಿ ಇದರ ಪರಮಾತ್ಮನ ಒಂದು ಚರಿತ್ರೆಯಲ್ಲಿ ನಮಗೆ ಗೊತ್ತಿದ್ದಂಗೆ ಹೆಚ್ಚು ಕಮ್ಮಿ ಒಂದು ಏಳ್ನೂರ ಐವತ್ತರಿಂದ ಎಂಟುನೂರು ವರ್ಷದ್ದು ಇತಿಹಾಸ ಇತಿಹಾಸ ಇರುವಂಥ ಒಂದು ಶ್ರೀ ಕ್ಷೇತ್ರ ಈ ಇವ್ರು ಬಂದು ಸದ್ಗುರು ಸಹಜಾನಂದು ಅಂತ ಹೇಳಿ ಇವರು ಗುಲ್ಬರ್ಗ ಜಿಲ್ಲೆ ಸೇಡಂ ತಾಲೂಕು ಸಿಂಧನಮಡು ಅಮ್ಮ ಗ್ರಾಮದಲ್ಲಿ ಸದ್ಗುರುಗಳು ಜನ ಆಗಬೇಕಾದ್ರೆ ತ್ರಂಬಿಕೇಶ್ವರನ ವರಪ್ರಸಾದದಿಂದ ಜನ್ಮ ಆಗಿರೋದಂಥದ್ದು ಇತಿಹಾಸ ಅವರು ಕಾಲಕ್ರಮೇಣ ಈ ನಮ್ಮ ಮುಸಲ್ಮಾನರು ಈ ದೇಶದ ಮೇಲೆ ಮತ್ತು ರಾಜ್ಯದ ಮೇಲೆ ದಂಡಯಾತ್ರೆ ನಡೆಸಿದಾಗ ಅವರು ಧರ್ಮ ಪ್ರಚಾರಕ್ಕೆ ಅಂತ ಹೇಳಿ ಅಲ್ಲಿಂದ ಕಾಲ್ನಡಿಗೆನಲ್ಲಿ ಇಲ್ಲಿನ ತನಕ ನಡ್ಕೊಂಡು ಬಂದು ಈ ಒಂದು ದೊಡ್ಡಬಳ್ಳಾಪುರನ ಇವತ್ತು ಇಷ್ಟೆಲ್ಲ ಅಭಿವೃದ್ಧಿ ಆಗೋದಕ್ಕೆ ಮೂಲತಃ ಕಾರಣ ಅಂತ ಹೇಳ್ಬೋದು ಕಾರಣ ಏನಪ್ಪ ಅಂತ ಅಂದರೆ ಆ ಕಾಲದಲ್ಲಿ ಇದು ಅರ್ಕಾವತಿ ನದಿ ತೀರ ಭಾಳ ಬಿರುಸಿನಿಂದ ಹರಿದು ಇಡೀ ಬೆಂಗಳೂರು ಮತ್ತು ಇದು ಬುನಾದಿ ಕನಕಪುರದ ಹತ್ರ ಸಂಗಮ ಅಂತ ಅನ್ನೋ ಅಂಥ ಜಾಗಕ್ಕೆ ಹೋಗಿಸೋ ಅಂಥ ಒಂದು ಜೀವನದಿ ಈ ಕ್ಷೇತ್ರದಲ್ಲಿ ಐದು ಜಾಗ ನೋಡಿ ಮತ್ತು ಈ ನಮ್ಮ ಆಂಜನೇಯ ಕ್ಷೇತ್ರ ಆ ಕಾಲಕ್ಕೆನೇ ಅವರು ಬರೋದಕ್ಕೆ ಮುಂಚಿತವಾಗಿ ಆ ಭಗವಂತ ಇದ್ದಂತೆ ಆ ಇದ್ದಾಗ ಆ ಯಪ್ಪನ ಒಂದು ಅನುಮತಿ ತಗೊಂಡು ಈ ಕ್ಷೇತ್ರದಲ್ಲಿ ಇರೋ ಅಂಥ ಸಮಯದಲ್ಲಿ ಆಮೇಲೆ ಆ ಮಧ್ಯದಲ್ಲಿ ಒಂದು ನಮ್ಮ ದೊಡ್ಡಬಳ್ಳಾಪುರ ಅಂದರೆ ಬಳ್ಳಾಪುರ ಅಂತ ಅನ್ನೋದು ಹಿಂದೆ ಬೇರೆ ಸರಿತಂತೆ ಈಗ ನಮ್ಮದು ಸಾಮಾನ್ಯವಾಗಿ ದೊಡ್ಡಬಳ್ಳಾಪುರದಲ್ಲಿ ಶತಶತಮಾನಗಳಿಂದ ನೇಗೆ ಒಂದು ಉದ್ಯಮ ನಡ್ಕೊಂಡು ಬಂದಿರೋ ಅಂಥದ್ದು ಸಮಾಜಾನಂದರ ಸೇವಾ ಸಂಘ ಅನ್ನೋದು ಸಮಿತಿ ಇತ್ತು ಅದರಲ್ಲಿ ಹಿಂದೆ ಹಿರಿಯರೆಲ್ಲ ವಯಸ್ಸಾಗಿರೋದ ಕಾರಣ ಕೆಲವರೆಲ್ಲ ಮರಣ ಹೊಂದಿ ಹೊಸದಾಗಿ ಸೇವಾ ಟ್ರಸ್ಟ್ ಅಂತ ನಾವು ಹೊರತಾಗಿ ಮಾಡಿಕೊಂಡು ಈಗ ಎಮ್ ಎಸ್ ರಾಮದಾಸ್ ಅನ್ನೋರು ಅಧ್ಯಕ್ಷ ಸ್ಥಾನದಲ್ಲಿ ಅಲಂಕರಿಸಿ ಸೇವೆ ಮಾಡ್ತಾ ಇದ್ದಾರೆ ಎರಡನೇದಾಗಿ ಕಾರ್ಯದರ್ಶಿಯಾದಂಥ ಕೆ ಎಸ್ ಮೋಹನ್ ರಾಮ ನಾನು ಇಲ್ಲಿ ಈ ಸೇವೆ ಮಾಡೋದಕ್ಕೆ ಭಗವಂತ ಅನುಗ್ರಹಿಸಿದ್ದಾನೆ ಎರಡನೇ ಮೂರನೇದಾಗಿ ಪಂಜಿನಿ ಕೃಷ್ಣಮೂರ್ತಿ ಅನ್ನೋರು ಖಜಾಂಚಿಯಾಗಿ ಈ ಒಂದು ಟ್ರಸ್ಟ್ನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ ನಾಲ್ಕನೆಯದಾಗಿ ಎಮ್ ಎನ್ ರಮೇಶ್ ಅನ್ನೋರು ಟ್ರಸ್ಟಿಗಳಾಗಿದ್ದಾರೆ ಎಸ್ ಆರ್ ಶ್ರೀನಿವಾಸ್ ಅನ್ನೋರು ಟ್ರಸ್ಟಿಗಳಾಗಿದ್ದಾರೆ ತಿಮ್ರಾಜು ಅನ್ನೋರು ಒಬ್ಬರು ಟ್ರಸ್ಟಿಗಳಾಗಿದ್ದಾರೆ ರಾಜಮ್ಮ ಅನ್ನೋರು ಲೇಡೀಸು ಅವರು ಟ್ರಸ್ಟಿಗಳಾಗಿದ್ದಾರೆ ರಾಧಮ್ಮ ಅನ್ನೋರು ಟ್ರಸ್ಟಿಗಳಾಗಿದ್ದಾರೆ ನೋಡ್ರಿ ಲಾಯರ್ ಅವರು ವಕೀಲರಾಗಿದ್ದಾರೆ ಅವರು ನಮಗೆ ಈ ಒಂದು ಟ್ರಸ್ಟಿಗೆ ಟ್ರಸ್ಟಿಗಳಾಗಿದ್ದಾರೆ ಇನ್ನೊಬ್ರು ಇನ್ನೊಬ್ರು ತಿಮ್ರಾಜು ಅನ್ನೋರು ಒಟ್ಟು ಟ್ರಸ್ಟಿಗಳಾಗಿದ್ದಾರೆ ಒಟ್ಟು ಇಬ್ಬರು ಲೇಡೀಸ್ ಇದ್ದಾರೆ ಎಂಟು ಜನ ಟ್ರಸ್ಟಿಗಳು ಈ ಅಭಿವೃದ್ಧಿ ಆಗೋದಕ್ಕೆ ಈ ಟ್ರಸ್ಟ್ನಲ್ಲಿ ಪಟೇಲ್ ಹೋಗ್ತಾರೆ ಮಿಠಾರಾಮ್ ಅಂತ ಹೇಳ್ಬಿಟ್ಟು ಪಟೇಲ್ ಅಂತ ಸೇಟುಗಳು ಹೋದ್ರು ಅವರು ಇದಕ್ಕೆ ಈ ಟ್ರಸ್ಟ್ನಲ್ಲಿ ಒಬ್ಬರು ಟ್ರಸ್ಟಿಗಳಾಗಿದ್ದಾರೆ ಇವರು ನಾವೆಲ್ಲ ಸೇರಿ ಇದನ್ನು ಅಭಿವೃದ್ಧಿ ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ